ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಯಾದ ಸುಬ್ರಾಯ್ ದೇವಾಡಿಗ ಅವರು ನಮ್ಮ ನಿವೃತ್ತ ಯೋಧರನ್ನ ಸನ್ಮಾನಿಸುತ್ತಿದ್ದಾರೆ. ದೇವಾಡಿಗ ನೌಕರ ಸಂಘದ ವತಿಯಿಂದ ಸೈನಿಕರಿಗೆ ಸನ್ಮಾನ. ಒಂದೇ ಒಂದೇ
ಯೋಧ ನಾಗರಾಜ್ ಕೆ, ಯೋಧ ನಾಗರಾಜ್ ಕೆ,
ಬಿಜೆಪಿ ಮಂಡಲ ಅಧ್ಯಕ್ಷರು ಕಾರ್ಯದರ್ಶಿಗಳು ಮಂಡಲದಿಂದ ಬಿಜೆಪಿ ಭಟ್ಕಳ ಮಂಡಲ ವತಿಯಿಂದ ಸನ್ಮಾನ. ರವೀಂದ್ರ ನಾಯ್ಕ ಅವರಿಂದ ಮಾಜಿ ಸೈನಿಕರು, ವಿಶ್ವ ಹಿಂದೂ ಪರಿಷತ್ ಪ್ರಮುಖರಿಂದ ಸನ್ಮಾನ. ದಿನೇಶ್ ನಾಯ್ಕರವರಿಂದ, ಅದೇ ರೀತಿ ಅವರ ಗ್ರಾಮದ ಜಗದೀಶ್ ನಾಯ್ಕ್ ಅವರಿಂದ. ಹಿಂದುಳಿದ ಬಿಜೆಪಿ ಹಿಂದುಳಿದ ಮೋರ್ಚಾದ ಅಧ್ಯಕ್ಷರಿಂದ ಸನ್ಮಾನ. ದೇವರಿಗೆ ಸನ್ಮಾನ. ಮತ್ತೆ ಆಯ್ತು ವೆಂಕಟೇಶ್ ನಾಯ್ಕರು, ನೀವು ಒಂದು ಕೊಡಿ ಬನ್ನಿ, ನೀವು ಒಂದು ಕೊಡಿ. ಭಾರತ್ ಮಾತಾ ಕಿ. ನಮ್ಮ ಭಟ್ಕಳದ ಹೆಮ್ಮೆಯ ಪುತ್ರ, ಹೆಬ್ಳೆ ಗ್ರಾಮದ ನಿವಾಸಿ ಶ್ರೀ ನಾಗರಾಜ್ ವೆಂಕಟಯ್ಯ ದೇವಡಿಗನವರು ಎರಡ್ ಸಾವಿರದ ಎಂಟು ಜುಲೈಯಲ್ಲಿ ಭಾರತದ ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಆಗ್ತಾರೆ. ಅಲ್ಲಿಂದ ಅವರು ಆ, ಬೇಸಿಕ್ ಟ್ರೈನಿಂಗ್ ಅನ್ನ ಒ- ಒಡಿಶಾದ ಕ- ಚಿಲ್ಕಾದಲ್ಲಿ ಮಾಡ್ತಾರೆ. ಆ ನಂತರ ಪ್ರೊಫೆಷನಲ್ ಟ್ರೈನಿಂಗ್ ಅನ್ನ ಕೊಚ್ಚಿಯಲ್ಲಿ ಮಾಡಿ, ಆ ನಂತರ ಅವರು ವೆಸ್ಟ್ ಬೆಂಗಾಲು ಮತ್ತು ವಿಶಾಖಪಟ್ಟಣಂ, ಅದೇ ರೀತಿ ಶಿಪ್ನಲ್ಲೇ ಹೆಚ್ಚು ಸಮಯವನ್ನು ಅವ್ರು ಕಳೆದಿದ್ದಾರೆ. ಅಂದ್ರೆ ನಾವೇನು I N S ಏನು ಹೇಳ್ತೀವಿ, I N S ಅಲ್ಲಿ ಅವರು ಹೆಚ್ಚಿನ ಸಮಯ, ಅಂದ್ರೆ I N S ಮೂಲಕ ಅವರು ಬೇರೆ ಬೇರೆ ಆ, ದೇಶದ ವಿವಿಧ, ಅಂದ್ರೆ ರಷ್ಯಾ ಇರ್ಬೋದು, ಆ, ಅಂದ್ರೆ ಹಲವಾರು ನಮ್ಮ ಏನು ಸುತ್ತಮುತ್ತಲ ಕಂಟ್ರಿಗಳಿವೆ, ಎಲ್ಲಾ ಕಡೆನೂ ಅವರು ಒಂದು ಪ್ರಯಾಣವನ್ನು ಬೆಳೀತಾರೆ. ನಾಳೆ ದಿವಸ ನಾನು ಪತ್ರಕರ್ತರಿಗೆ ಇದ್ರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಂದ್ರೆ ಯಾವ್ಯಾವ ದೇಶಕ್ಕೆ ಅವರು, ಅಂದ್ರೆ ನಮ್ಮ I N S ಮೂಲಕ ಬೇರೆ ಬೇರೆ ಆ, ಯುದ್ಧ ನೌಕೆಗಳ ಒಂದು ಆ, ಯು- ಯುದ್ಧದ ಒಂದು ಪ್ರಾಕ್ಟೀಸ್ ಏನ್ ಹೇಳ್ತಾರೆ, ಅಭ್ಯಾಸ, ಆ ಸಮಯದಲ್ಲೂ ಅವರು ಅದರಲ್ಲಿ ಸುತ್ತ ದೇಶದ ಬೇರೆ ಬೇರೆ ಇದರಲ್ಲಿ ತಿರುಗಾಡಿದ್ದಾರೆ ಅವರು. ಹಾಗೆ ನಮ್ಮ ದೇಶದ ಒಂದು ರಕ್ಷಣೆಗೆ ಅವರು ಆ, ತಮ್ಮ ಅಮೂಲ್ಯವಾದ ಯೌವನದ ಹದಿನೈದು ವರ್ಷ ಸಮಯವನ್ನು ಕೊಟ್ಟು, ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಏನು ಹೇಳ್ತೀವಿ, ಇಪ್ಪತ್ನಾಲ್ಕು ಗಂಟೆಯು ಅಂದ್ರೆ ಸೇವೆಗಾಗಿ ಮೀಸಲಾಗಿಟ್ಟು ಈಗ ಇವತ್ತು ಅವರು ನಿನ್ನೆ ನಿವೃತ್ತಿಯನ್ನು ಪಡೆದು ಊರಿಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ಭಟ್ಕಳ ಜನತೆಯ ಪರವಾಗಿ ಹಾಗೂ ನಮ್ಮ ಭಟ್ಕಳ ತಾಲೂಕು ಮಾಜಿ ಸೈನಿಕರ ಸಂಘ, ಅದೇ ರೀತಿ ಆ, ತಾಲೂಕು ಬಿಜೆಪಿ ಮಂಡಲ ವತಿಯಿಂದ, ಅದೇ ರೀತಿ ಆ, ಬೇರೆ ಬೇರೆ ಆ, ವಿಶ್ವ ಹಿಂದೂ ಪರಿಷತ್, ಹಾಗೆ ಬೇರೆ ಬೇರೆ ನಮ್ಮ ಆ, ದೇವಾಡಿಗ ಸಮಾಜದ ಮುಖಂಡರಿದ್ದಾರೆ. ಅದೇ ರೀತಿ ಬೇರೆ ಬೇರೆ ನಮ್ಮ ಮುಖಂಡರು ದಿನೇಶ್ ನಾಯ್ಕ್ ಅವರು, ಅದೇ ರೀತಿ ಸುಬ್ರಾಯ್ ದೇವಾಡಿಗ ಅವರು, ಆ, ಅದೇ ರೀತಿ ನಮ್ಮ ಮಾಜಿ ಸೈನಿಕರು ರವೀಂದ್ರ ನಾಯ್ಕರು, ಕಡೆಗೆ ಎಂ ಡಿ ಪಕ್ಕಿ ಅವರು, ಅದೇ ರೀತಿ ಅಸಂಖ್ಯಾತ ಸಮಸ್ತ ನಮ್ಮ ಎಲ್ಲ ಆ, ಭಟ್ಕಳದ ಸಮಸ್ತ ನಾಗರಿಕರು ಹಾಗೂ ಆ, ಹೆಬ್ಳೆ ಗ್ರಾಮ, ವಿಶೇಷವಾಗಿ ಹೆಬ್ ಹೆಬ್ಳೆ ಗ್ರಾಮಸ್ಥರಿಗೆ ನಾನು ವಿಶೇಷ ಕಾಳಜಿಯಿಂದ ಈ ಒಂದು ಕಾರ್ಯಕ್ರಮವನ್ನು ತಾವು ಬೆನ್ನೆಲುಬಾಗಿ ನಿಂತು ಆಯೋಜಿಸಿದ್ದಕ್ಕೆ ಧನ್ಯವಾದವನ್ನು ಸಲ್ಲಿಸ್ತಾ, ಆ, ಎಲ್ಲರಿಗೂ ಒಂದೊಮ್ಮೆ ಇನ್ನೊಮ್ಮೆ ನನ್ನ ಮಾಜಿ ಸೈನಿಕರ ವತಿಯಿಂದ ಹಾಗೂ ನಮ್ಮ ಆ, ಏನೀಗ ನಿವೃತ್ತಿಯಾಗಿ ಯೋಧರ ಬಂದಿದ್ದಾರೆ ನಾಗರಾಜ್ ನಾಯ ದೇವಾಡಿಗ ಅವರ ಪರವಾಗಿ ನಾನು ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಆ, ಪ್ರಮುಖ ಮುಖಂಡರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಆ, ಪ್ರತಿಯೊಬ್ಬ ಊರಿನ ನಾಗರಿಕರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಆ, ಧನ್ಯವಾದ ಸಲ್ಲಿಸಿ ಅರ್ಪಿಸ್ತೇನೆ. ಇವ್- ಎಂತಕಂದ್ರೆ ಒಬ್ಬ ಮಾಜಿ ಸೈನಿಕರಿಗೆ ಇಷ್ಟೊಂದು ಪ್ರೀತಿಯಿಂದ welcome ಮಾಡ್ತಿರೋದು ಮುಂದೆ ಬರೋ ಯುವ ಪೀಳಿಗೆಗೆ ಇನ್ನೂ ಹುರಿದುಂಬಿಸ್ತದೆ ಮ್, ಭಾರತ ಮಾತೆಯ ಸೇವೆ ಮಾಡಲಿಕ್ಕೆ. ಇಷ್ಟು ಹೇಳಿ ದ- ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ.
ಸುರಕ್ಷವಾಗಿರ್ಬೇಕಂದ್ರೆ ನಮ್ಮ ಅದರಲ್ಲಿ ಸೇನೆಯ ಪಾತ್ರ ಬಹಳ ಮುಖ್ಯವಾದದ್ದು. ಈ ಒಂದು ಸೇನೆಯಲ್ಲಿ ನಾಗರಾಜ್ ದೇವಡಿಗರು ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಹದಿನೈದು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದಿ ನಮ್ಮ ಊರಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ- ಪರವಾಗಿ ಹಾಗೂ ಸಮಸ್ತ ಭಟ್ಕಳ ಜನತೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮುಂದಿನ ತಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಹಾರೈಸ್ತೇನೆ.
ವಿಶ್ವ ಹಿಂದೂ ಪರಿಷತ್ನ
ಇವತ್ತಿನ ಒಂದು ಈ ಒಂದು ರೀತಿ ಒಂದು ರೀತಿಯ ಭಟ್ಕಳ ಜನತೆಯ ದೇಶ ಪ್ರೇಮಿಗಳ ಮನಸ್ಸಿನಲ್ಲಿ ಬಹಳವಾದ ಒಂದು ಆ ರೋಮಾಂಚನ ಆಗುವಂತ ಒಂದು ಸಂದರ್ಭ. ಯಾಕೆಂದ್ರೆ ತನ್ನ ಅವ್ರು ಹೇಳಿದಾಗೆ ತನ್ನ ಯೌವನದ ಜೀವನಗಳನ್ನೆಲ್ಲ ಹದಿನೈದು ವರ್ಷ ಸೇನೆಗೆ ಮುಡಿಪಾಗಿಟ್ಟು, ಅಂದ್ರೆ ಭಾರತ ಮಾತೆಯ ಸೇವೆಗೋಸ್ಕರ ಅವರು ಅದನ್ನು ತ್ಯಾಗ ಮಾಡಿದ್ದಾರೆ ಅವರ ಜೀವನವನ್ನ. ಆ ರೀತಿಯಲ್ಲಿ ನಮ್ಮೆಲ್ಲರ ರಕ್ಷಣೆಗೋಸ್ಕರ ಹಗಲಿನ ಹಗಲು ರಾತ್ರಿ ಅವರು ದುಡಿದು ಇವತ್ತು ನಿವೃತ್ತಿಯಾಗಿ ನಮ್ಮ ಊರಿಗೆ ಆಗಮಿಸ್ತಾ ಇದ್ದಾರೆ. ತಾಯ್ನಾಡಿಗೆ ಬಂದಂತ ಅವರನ್ನ ವಿಶ್ವ ಹಿಂದೂ ಪರಿಷತ್ತಿನ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸೋದ್ರ ಜೊತೆಯಲ್ಲಿ ಅವರ ಮುಂದಿನ ನಿವೃತ್ತಿ ಜೀವನ ಅವರಿಗೆ ಎಲ್ಲ ರೀತಿಯ ಸೌಕರ್ಯಗಳು ಸೌಲಭ್ಯಗಳು ಸಿಕ್ಕಿ ಆನಂದಮಯವಾಗಿ ಅವರು ಕಳೆದಿರುವಂತಹ ಎಲ್ಲ ದಿನಗಳನ್ನ ಮತ್ತು ಅವರು ಜೀವನದಲ್ಲಿ ಆನಂದಮಯವಾಗಿ ಕಳೀಲಿ, ಅವರ ಜೀವನ ಎಲ್ಲ ಯಶಸ್ವಿಯಾಗ್ಲಿ, ಮತ್ತೆ ಸಮಾಜಕ್ಕೆ ಈಗ ನಾಗರಿಕ ಸಮಾಜಕ್ಕೆ ಅವರು ಅವರ ಒಂದು ಸೇವೆ ಸಲ್ಲಿ ಸಲ್ಲಿಸಲಿ ಅಂತ ಹೇಳ್ತಾ ಆ ವಿಶ್ವ ಹಿಂದೂ ಪರಿಷತ್ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ದೇವಡಿ ಸಮಾಜದ ಅಧ್ಯಕ್ಷರಾದ ಲಕ್ಷ್ಮಣ್ ದೇವಡಿಗ ಅವರು ಹೂಮಾಲೆ ಹಾಕಿ ಅವರಿಗೆ ಗೌರವವನ್ನು ಸಮರ್ಪಿಸಿದ್ದಾರೆ. ಅದೇ ರೀತಿ ನಮ್ಮ ಭಟ್ಕಳದ ಜಿಲ್ಲಾ ಜಿಲ್ಲಾ ಕಾರ್ಯದರ್ಶಿಗಳಾದ ಹಾಗೂ ಹೆಬ್ಳೆ ಗ್ರಾಮದ ಮುಖಂಡರಾದ ಆ ಸುಬ್ರೇ ದೇವಡಿಗ ಅವರು ಒಂದೆರಡು ಶುಭ ಹಾರೈಕೆಯನ್ನು ಹಾರೈಸಬೇಕಂತ ಕೇಳ್ತಾರೆ ಸರ್.
ಮುಖ್ಯ ಕಾರಣ ಒಂದು ಗಡಿಯಲ್ಲಿ ದೇಶವನ್ನು ಕಾಯುವಂತ ಸೈನಿಕರು, ಇನ್ನೊಂದು ಹೊಲದಲ್ಲಿ ಉತ್ತಿ ಬಿತ್ತಿ ಬೆಳೆಯನ್ನು ಬೆಳೆಯುವಂತ ರೈತ. ಹಾಗಾಗಿ ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳಾದಂತ ಸನ್ಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ, ಜೈ ಜವಾನ್ ಜೈ ಕಿಸಾನ್ ಅನ್ನೋದು. ಅದು ಅಕ್ಷರಶಃ ಸತ್ಯ. ಹಿಂದೆ ಸಾಕಷ್ಟು ಜನ ಸೈನಿಕರು ಸೇರಿದ್ರು, ಅವ್ರು ನಿವೃತ್ತಿ ಜೀವನಗಳನ್ನು ಕಳೆದಿದ್ದಾರೆ. ಆದ್ರೆ ಅವರು ಯಾವಾಗ ನಿವೃತ್ತಿ ಆಗ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲವಾಗಿತ್ತು. ಆದ್ರೆ ಇತ್ತೀಚೆಗೆ ಪರಿಸ್ಥಿತಿ ಬದಲಾಗಿದೆ, ಸಮಾಜ ಜಾಗೃತವಾಗಿದೆ. ನಿವೃತ್ತ ಯೋಧರನ್ನ ಗುರುತಿಸಿ ಅವರ ಕಾರ್ಯವನ್ನು ಸಾಕಷ್ಟು ನಾಲ್ಕಾದ್ರು ಜನರಿಗೆ ತಿಳಿಸುವಂತ ಕೆಲಸ ನಮ್ಮ ಕಡೆಯಿಂದ ಆಗ್ತಾ ಇದೆ. ಇವತ್ತು ಸೇನೆ ಅಂದ್ರೆ ಸೇನೆ ಕೇವಲ ಗಡಿಯಲ್ಲಷ್ಟೇ ಗಡಿ ಭದ್ರತೆ ದೃಷ್ಟಿಯಿಂದ ಮಾತ್ರ ನಾವು ಉಪಯೋಗಿಸ್ಕೊತಿಲ್ಲ. ಯಾವ್ದಾದ್ರು ರಾಷ್ಟ್ರೀಯ ವಿಪತ್ತುಗಳಾದಾಗಲೂ ಸಹಿತ ನಾವು ಸೇನೆಯ ನೆರವನ್ನು ಕೇಳ್ತಾ ಇದ್ದೇವೆ. ಒಂದು ಉದಾಹರಣೆಗೆ ಇತ್ತೀಚೆಗೆ ಅಂಕೋಲದಲ್ಲಿ ನಡೆದಂತ ಗುಡ್ಡ ಕುಸಿತ ಪ್ರಕರಣದಲ್ಲಿ ಇರ್ಬೋದು, ಮೊನ್ನೆ ಮೊನ್ನೆ ನಡೆದಂತ ಕೇರಳದ ವಯನಾಡ್ ದುರಂತ ಸಹಿತ ಸೇನೆಯವರು ತುಂಬಾ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರತಿಯೊಂದರಲ್ಲೂ ನಾವು ಸೇನೆಯವ್ರನ್ನ ಬಳಸ್ಕೊಳ್ತಾ ಇದ್ದೇವೆ. ಹಾಗಾಗಿ ಅವರ ಕೊಡುಗೆ ಈ ದೇಶಕ್ಕೆ ರೈತರಿಂದಿರ್ಬೋದು, ಸೈನಿಕರದ್ದು ಅಮೂಲ್ಯವಾಗಿರ್ತದೆ. ನಾಗರಾಜ್ ದೇವರು ನಮ್ಮೂರ್ನೇ ಹುಡುಗ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಇನ್ನೊಂದು ಹೆಮ್ಮೆ ಆಗ್ತದೆ.
ದೇವಡಿಗರವರು ನಮ್ಮ ದೇವಡಿಗ ಸಮಾಜದ ಒಬ್ಬ ಗೌರವಾನ್ವಿತ ಸಮಾಜಕ್ಕೆ ಸೇವೆಯನ್ನು ಕೊಟ್ಟಂತ ವ್ಯಕ್ತಿ. ಅಲ್ಲದೆ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ ಹಾಗೆ ನಾವು ನಮ್ಗೆ ಅನ್ನ ಕೊಡುವಂತ ರೈತರು, ನಮ್ಗೆ ರಕ್ಷಣೆ ಕೊಡುವಂತ ಸೈನಿಕರನ್ನ ಯಾವಾಗಲೂ ನಾವು ಗೌರವದಿಂದ ನೋಡ್ಬೇಕು. ಹಾಗಾಗಿ ಅವರಿಗೆ ನಾವು ನಮ್ಮ ಭಟ್ಕಳ ತಾಲೂಕಿನ ಸರ್ವ ದೇವಡಿಗ ಸಂಘದ ವತಿಯಿಂದ ನಾನು ಅವರಿಗೆ ಅಲ್ಪ ಸನ್ಮಾನವನ್ನು ಮಾಡಿದ್ದೇನೆ. ಅದನ್ನು ಸ್ವೀಕರಿಸಬೇಕು ಮತ್ತು ಮುಂದೆ ಅವರ ಜೀವನದಲ್ಲಿ ಅತ್ಯುತ್ತಮವಾದಂತಹ ಹುದ್ದೆಯನ್ನು ಪಡೀಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು.
ದೇವಡಿ ಸಮಾಜದ ಉಪಾಧ್ಯಕ್ಷರು.
ನಾಗರಾಜ್ ವೆಂಕಯ್ಯ ದೇವಾಡಿಗ ಹೆಬ್ಳೆ ಇವರು ನಮ್ಮ ಸಮಾಜದ ಒಂದು ಆಶಾಕಿರಣ. ಸುಮಾರು ಹದಿನೈದು ವರ್ಷಗಳ ಕಾಲ ಆ, ಭಾರತೀಯ ನೌಕಾ ಸೇವೆ ನೌಕಾದಳದಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.